ವಿಜಯ ಮಹೇಶ್ ಸಹಕಾರಿ ಬ್ಯಾಂಕ್ ಕುಮೂಲದ ಒಂದು ಚುನಾವಣೆ ಬಹಳ ಜನ ಪ್ರಶ್ನೆ ಕೂಡ ಮಾಡಬಹುದು ಮಾಡಿಲ್ಲ ಅವರು ಮಾಡೋರು ಇರಬಹುದು ಮನಸ್ಸೆ ಯಾಕೆ ಅಂತ ಭಾಗವಹಿಸಿದ ಅವಶ್ಯಕತೆ ಇತ್ತು ಪಕ್ಷಕ್ಕೆ ಒಂದು ಶಕ್ತಿಯನ್ನು ತುಂಬುವಂತ ಅವಶ್ಯಕತೆ ಇತ್ತು ಮತ್ತು ನಮ್ಮ ಸಂಗಣ್ಣ ಗಂಜಾ ಅವರು ಏನೋ ವ್ಯವಸ್ಥಾಪಕರು ಮತ್ತು ನಮ್ಮ ಶಶಿಕಾಂತ್ ಪಾಟೀಲ್ ಅವರು ಸುಮಾರು ಅವರು ಕೂಡ ಸುಮಾರು ಮೂವತ್ತು ವರ್ಷದಿಂದ ಆ ಬ್ಯಾಂಕಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ ಇದೀಗ ರಾಜ್ಕುಮಾರ್ ಬಾದವಿಗೆ ಇಲ್ಲೇ ಹದಿನೈದು ವರ್ಷ ಇದ್ದೆ ನಾನು ಇಲ್ಲೇ ಇದ್ದೆ ಅಂತೇಳಿ ಅವರು ಇದ್ರು ಶಶಿಕಾಂತ್ ಪಟ್ಲೋರು ಇದ್ರು ಇಲ್ಲಿ ಯಾರು ಕೂದ್ರು ಯಾರು ಬೇರೆವರಲ್ಲ ಎಲ್ಲರೂ ನಾವು ಒಂದೇ ಕುಟುಂಬದ ಸದಸ್ಯರಿದ್ದಂತೆ ಮೂರು ಕಾಲೂ ನಾವು ಅಷ್ಟ ಅದನ್ನೇನಪಿಟ್ಕೊಡು ನಾ ಬೇರೆ ಏನು ಹೇಳೋದಿಲ್ಲ ಅದು ತಾಲೂಕು ಹೇಳ ಅದು ನಾವು ಅವ್ರಿಗೆ ಆಗಿರ್ಬೋದು ನೀವು ಹುಡುಗಿರ್ಬೋದು ಶಶಿಕಾಂತ್ ಪಾಟೀಲ್ ಅವರು ಹುಡುಗಿರ್ಬೋದು ಯಾಕ್ರಿ ಹುಡುಗಿಲ್ಪ ಮತ್ತೆ ಅದಕ್ಕೆ ನನ್ನ ವಿಚಾರ ಏನ್ ಯಾಕೆ ಹೇಳ್ತೀನಿ ಅಂದ್ರೆ ಬಹಳ ಸ್ಪಷ್ಟವಾಗಿ ಅವತ್ತು ನಾನು ಹತ್ತಿರ್ತೀನಿ ನೀವು ಕಂಡ್ಕೋ ನಾನು ಹೇಳೋದ್ ಸತ್ರ ಇಲ್ಲೇ ಮುಗಿಸ್ತಾರೆ ಅವ್ರಿಗೆ ಸತ್ರ ಇಲ್ಲಿ ಮುಗಿಸ್ತಾರೆ ಅದನ್ನಷ್ಟೇ ತಿಳ್ಕೊಂಡ್ರು ನೀವು ಒಬ್ಬರ ಕೇಳಿ ನಾ ಈ ಸಂಸ್ಥೆಯ ಚುನಾವಣೆಯನ್ನು ಯಾಕೆ ಭಾಗವಹಿಸಿದೆ ಅನ್ನೋದ್ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸುಮಾರು ಅರವತ್ಮೂರರಲ್ಲಿ ಹತ್ತೊಂಬತ್ತು ಮೂರರಲ್ಲಿ ಎಪ್ಪತ್ತೊಂದು ಎಪ್ಪತ್ತೆರಡರ ಹುಟ್ಟಿನ ನಾವು ನಾವು ಹುಟ್ಟಕ್ಕಿಂತ ಪೂರ್ವದಲ್ಲಿರುವಂತ ಒಂದು ಸಂಸ್ಥೆ ಈ ಸಂಸ್ಥೆನ ಅನೇಕ ದಿಗ್ಗಜಿಗಳು ನಮ್ಮ ತಾಲೂಕಿನ ದಿಗ್ಗಜಿ ಶಿವಶಂಕಪ್ಪ ಗಡಪಟ್ಟಿ ಅವ್ರ ಸನ್ಮಾನ್ಯ ಬಸಪ್ಪ ಗಂಜಾಳ ಗೌಡರು ಜನಪೌರ್ ಚನ್ನ ಜನಪೌಡ ಇರ್ಬೋದು ಮದನಗೌಡ ಇರ್ಬೋದು ನಮ್ಮ ನಾಗರಾಜ್ ಸಾಹೇಬ ಇದ್ರು ಸಂಗಣ್ಣ ನಾಗರಾಜ್ ಅವರಿದ್ರು ಅಂದ್ರೆ ಮುಂದಿನಲ್ಲಿ ಇರ್ಬೋದು ಇಲ್ಕ ವೀರಭದ್ರಪ್ಪ ಇರ್ಬೋದು ಇಂತಹ ಪುಣ್ಯಾತ್ಮರು ಕಟ್ಟಿರುವಂತ ಸಂಸ್ಥೆ ಒಂದು ಜಾತ್ಯಾತೀತ ಪಕ್ಷಾತೀತವಾಗಿ ಕಟ್ಟಿರುವಂತ ಒಂದು ಸಂಸ್ಥೆ ಈ ಸಂಸ್ಥೆ ನಮ್ಮ ಅನೇಕ ಆಡಳಿತ ಮಂಡಳಿಯ ನಿರ್ದೇಶಕರು ಇಲ್ಲಿದ್ದಾರೆ ಬಹಳ ಅವರು ಹದಿನೈದು ವರ್ಷ ವರ್ಷದಿಂದ ಇಲ್ಲಿ ಮೂವತ್ತು ವರ್ಷ ಅಲ್ಲಿ ಶಶಿಕಾಂತ್ ಪಟ್ಟಿ ಮೂವತ್ ನಾಲ್ಕು ನೋಡಿ ಮೂರ್ನಾಲ್ಕು ನಾಲ್ಕು ವರ್ಷ ಅವರು ಈ ಸಂಸ್ಥೆ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಕೆಲಸ ಯಾಕೆ ಈ ಸಂಸ್ಥೆಗೆ ಎಲ್ಲ ಪಕ್ಷಾತೀತವಾಗಿ ಅದರಲ್ಲಿ ಏನಿಲ್ಲ ಎಲ್ಲ ಪಕ್ಷದಲ್ಲೂ ಹೋದ ಅದು ಏನೇ ಇರಲಿ ಒಂದು ಸಮಸ್ಯೆ ಅಂದ ಮೇಲೆ ಅದು ಪಕ್ಷಾತೀತವಾಗಿ ಇದ್ದಾಗ ಮಾತ್ರ ಜಾತ್ಯ ದಳ ಹಾದಿ ಮೇಲೆ ನಮ್ಮ ದೇಶದ ಸಿದ್ಧಾಂತವೇ ಅದು ನಮ್ಮ ಸಂವಿಧಾನ ಏನು ಹೇಳುತ್ತೆದನ್ನು ನಾವು ಅರ್ಥ ಮಾಡ್ಕೊಂಡು ಹೇಳಬೇಕಾಗತ್ತೆ ಈ ದೇಶದಲ್ಲಿ ಯಾವುದೇ ಜಾತಿ ನೋಡಿರ್ಬೋದು ಯಾವುದೋ ಧರ್ಮದಲ್ಲಿ ನೆನೆಸಿರ್ಬೋದು ಯಾವುದೋ ಪಕ್ಷದಲ್ಲಿ ಇರ್ಬೋದು ಇದು ಮುಖ್ಯ ಆಗಿರುವುದಿಲ್ಲ ನಾವು ದೇಶದ ಸಂವಿಧಾನದ ಮೇಲೆ ಅಚ್ಚಲುವಾಗ ನಂಬಿಕೆಯನ್ನ ವಿಶ್ವಾಸವನ್ನು ಇಟ್ಟು ನಡೆದಂತ ಭಾರತೀಯ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಈ ಮಾತನ್ನ ಹೇಳಕ್ ಇದೆ

ನಮ್ಮ ಎಂಟೇಶ್ ಸಾಕಿ ಅವರು ಹೇಳಿದ್ರು ಪಕ್ಷದ ಹಿತದೃಷ್ಟಿ ಇತ್ತು ಅಂದ್ರೆ ಮಾತ್ರ ನಾನು ಭಾಗವಹ ನಾನು ಭಾಗವಹಿಸ್ತೀನಿ ಇಲ್ಲ ಅವ್ರು ಹೇಳೋದು ಅದೇ ಪಕ್ಷಕ್ಕೆ ಒಳ್ಳೇದಾಗಬೇಕು ಅಷ್ಟೇ ನನಗೆ ಒಳ್ಳೇದಾಗುತ್ತೆ ಉಳ್ಳೋದು ಬೇಡ ನನಗೆ ಪಕ್ಷಕ್ಕೆ ಒಳ್ಳೇದಾಗ್ಬೇಕೆ ಆಶಪ್ಪ ಏನಿಲ್ಲ ಈ ಕೋಟಿ ಬರುದಿಲ್ಲ ಏನ್ ನನಗೇನು ಬಾಳ ಅಂದ್ರೆ ಒಂದು ಹತ್ತು ಕೋಟಿ ರೂಪಾಯಿ ಸಾಲ ಕೊಡ್ತಾರೆ ಅದನ್ನು ತೀರ್ಥೊಂಡ ಕೊಡ್ತಾರೆ ಹಂಗ ಕೊಡ್ತಾರೆ ಶ್ರೀಕಾಂತ್ ಸಹ ಯಾವ ಯಾರು ಕೊಡೋದು ಹಂಗ ಬ್ಯಾಂಕಿನ ವ್ಯವಸ್ಥೆ ಆರ್ಥಿಕ ಒಂದು ವ್ಯವಸ್ಥೆ ಇರುವಂತಹ ಸಂಸ್ಥೆ ಆ ಸಂಸ್ಥೆಯಲ್ಲಿ ನಮ್ಮ ರಾಜಕಾರಣಿಗಳು ಎಷ್ಟೋ ಇರಬೇಕು ಅಷ್ಟೇ ಇದ್ರೆ ಚಂದ ಹೆಚ್ಚಿಗೆ ಇರಬಾರ ಯಾವುದೇ ಸಂಸ್ಥೆ ಇರಬಹುದು ಆ ಒಂದು ದೃಷ್ಟಿಯಲ್ಲಿ ಇವತ್ತು ಈ ಚುನಾವಣೆಯ ಜವಾಬ್ದಾರಿಯನ್ನು ನಾವು ತೆಗೆದುಕೊಂಡಿದ್ದೇವೆ ಇಲ್ಲಿ ಬೇರೆ ಬೇರೆ ಪಕ್ಷದವರು ಕೂಡ ಇದಾರೆ ಇದ್ರು ಕೂಡ ನಮಗೇನು ಇದೆಲ್ಲಾರು ಬಂದ ಗೌರವ ನಾವು ಕೊಡಲೇಬೇಕು ಅವರು ಎಲ್ಲವನ್ನ ತೊಳೆದು ಜಾತ್ಯತೀತವಾದ ವ್ಯವಸ್ಥೆಗೆ ನಾವು ವರ್ಗ ವರ್ಗ ಇವತ್ತು ಗಡಿಟಿವಿ ಅನ್ನೋ ಒಂದು ವಿಶ್ವಾಸ ಚಿತ್ರ ನಮ್ಮ ಜೊತೆಗೆ ಅವರು ಕೈ ಜೋಡಿಸಿದ್ದಾರೆ ಅದಕ್ಕೆ ಕೂಡ ನಾನು ಭಾಗವಹಿಸಿದೆ ಇವತ್ತು ನಾವು ಸುಮಾರು 100 ಜನ ಅತಿಥಿಗಳಿಗೆ ಬಂದಿದ್ರು ಈಗ ಆಕಡೆ ಒಂದು ವಿರೋಧವಾಗಿ ಪ್ರವಿರೋಧವಾಗಿ ನಮ್ಮ ಜೀಪು ದಪ್ಪ ಅವರು ಪ್ರವಿರೋಧವಾಗಿ 28 ರಾತ್ರಿಯಲ್ಲಿ ಅವರು ಇವತ್ತು ಚುನಾಯಿತರ ಆಗಿದ್ರು ಬೋರ್ಗಿನ ಅಂತ ಹೇಳ್ರಿ ಕೊ ಹದಿನೆಂಟು ಕೆಲ್ಸುವಂತ ಜವಾಬ್ದಾರಿ ತಮ್ಮ ಮೇಲೆ ಇದೆ ಅನ್ನೋ ಮಾತ್ರ ಯಾಕಂದ್ರೆ ನಾವು ಭಾಗವಹಿಸಿ ನಾನು ಭಾಗವಹಿಸಿದ ನೀವು ಬೇರೆ ಅಲ್ಲ ನಾನು ಬೇರೆ ಅಲ್ಲ ಆ ಭಾವನೆ ಇಟ್ಕೊಂಡಂತ ಅದಕ್ಕೆ ನಾನು ದಯವಿಟ್ಟು ವಿನಂತಿ ಮಾಡ್ಕೋತೀನಿ ತಮಗೆಲ್ಲರಿಗೂ ಕೈ ಮುಗಿದು ಈ ಹದಿನೆಂಟು ಜನ ಅಭ್ಯರ್ಥಿಗಳು ಗೆದ್ದಾಗ ಇವತ್ತು ಇವತ್ತು ನಮ್ಮ ಪಕ್ಷಕ್ಕೆ ಪಕ್ಷಕ್ಕಿಂತವರು ಬರುತ್ತೆ గౌరవ బ్యకర్తీ నిజవరు మాత్రం యావదే విచారణ చర్చ విజయ్ మంతే గద్దరికేరి సూక్ష్మి మాతన్ మాతూ అర్థం నిమ్మ మాత కూడా ననెష్ షాకర్జీ బాగా స్పష్టవే అదే దడూ కూడా వెళ్ళి అది మొదలు కొను ನಾವು ಹಲವ್ ಅನ್ನೋದು ಅರಿವಿಗೆ ಇಟ್ಕೊಂಡು ನಾವು ಹಿಡೀಬೇಕಾಗತ್ತೆ ಆ ದೃಷ್ಟಿಯಿಂದ ನಾವು ಅರ್ಥ ಅನ್ನೋ ಮಾತನ್ನ ನಾನು ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ ಅದಕ್ಕೆ ತಾವೆಲ್ಲ ಇಂತ ಅಭ್ಯರ್ಥಿಗಳಿಗೆ ಏನು ಹದಿನೇಳು ಜನ ಸಾಮಾನ್ಯ ಕ್ಷೇತ್ರದಲ್ಲಿ ಹದಿಮೂರು ಜನ ನಮ್ಮ ಸಾಮಾನ್ಯ ಕ್ಷೇತ್ರದಲ್ಲಿ ಒಬ್ಬ ವರ್ಗ ನಮ್ಮ ಕಲಗುಡಿಯವರು ಗುತ್ರನ ಕಲಗುಡಿಯವ್ರಿಂದ ಯಾಕಂದ್ರೆ ತಾವ ಪಕ್ಷದಾಗ ಅನೇಕ ಸೇವೆ ಸಲ್ಲಿಸೋಣ ಅವನ ಮೇಲೆ ಬಹಳ ಮಂದಿ ಟಾರ್ಗೆಟ್ ಇಟ್ಟಾರ ಬೇರೆ ಬ್ಯಾರಿ ಬಿಚ್ಚಾಗಿ ಟಾರ್ಗೆಟ್ ಇಟ್ಟಾರ ಆ ಟಾರ್ಗೆಟ್ ಅನ್ನ ಮೀರಿಸುವಂತ ಶಕ್ತಿ ಯಾರಿಗೆ ಇತ್ತು ಅನ್ನೋದನ್ನ ನೀವು ತೋರಿಸ್ಕೊಡ್ರಿ ಅವ್ರು ಹೇಗ ಬೇಕಾದ್ರಿ ಯಾರ ಇಟ್ಟಾರ ಆದ್ರ ಹದಿನೆಂಟು ಜನನೂ ಗೆಲ್ಲಸಬೇಕು ಮತ್ತೆ ಅಂತಲ್ಲ ಮುತ್ತನ ಬಗ್ಗೆ ವಿಶೇಷ ಯಾಕೆಂದ್ರ ಅವ್ರ ಮೇಲೆ ಬಹಳ ಮಂದಿ ಟಾರ್ಗೆಟ್ ಇಟ್ಟ ನಮ್ಮವರ ನಮ್ಮವರ ಒಂದಿಷ್ಟು ಮಂದಿ ನಾಮಿನೇಷನ್ ಮಾಡ್ಯಾರ ನಮ್ಮ ಮಾತು ಮೀರಿ ಮಾಡ್ಯಾರ ನಾನು ಅವ್ಗೇನ್ ಹೇಳಕ್ಕಾಗ ನಾ ಹೇಳೋದಿಲ್ಲ ನಾ ಯಾರಿಗೂ ಏನೂ ಹೇಳೋದಿಲ್ಲ ಅವ್ರವ್ರ ಪ್ರಜಾಪ್ರಭುತ್ವ ಏನೋ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಕೂಡ ಹಾಕೈತೆ ಅವ್ರು ನಾಮಿನೇಷನ್ ಮಾಡ್ಯಾರ ನಮ್ಮ ಮಾತು ಮೀರಿದವರು ಮಾಡಿದಾರ ನಾನು ಅವ್ರ ಬಗ್ಗೆ ಏನು ಹೇಳಕ್ಕೆ ಹೋಗೋದಿಲ್ಲ ನಾನು ನನ್ನ ಗುರಿ ಈ ಹದಿನೆಂಟು ಜನ ಕೇಳೋದಷ್ಟ ಅದಕ್ಕೆ ನಾನು ದಯವಿಟ್ಟು ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಮತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷಗಳಿಗೆ ಮತ್ತು ನಮ್ಮ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಏನು ಅಧ್ಯಕ್ಷರಾಗಿರ್ಬೋದು ಸದಸ್ಯರಾಗಿರ್ಬೋದು ಎಲ್ಲ ಸದಸ್ಯರು ತಾವು ಮನಸ್ಸು ಮಾಡಿದ್ರೆ ಏನು ತಾವು ಮನಸ್ಸು ಮಾಡಿದ್ರೆ ನನ್ನ ಎಷ್ಟು ಕೆಲ್ಸ್ಬೇಕು ನೀವು ಎಲ್ಲಾರು ಮನಸ್ಸು ಬಡಿದ್ರಿ ಅವರು ಪಾಚಾನ ಮುಟ್ಟಿಸಿ ಕೆಲ್ಸಿದ್ರು ಅಂತ ಇದನ್ನು ಕೂಡ ಹಂಗ ಮಾಡ್ರಿ ಹಂಗ ಮಾಡಿ ತೋರಿಸಿದಾಗ ನಿಜವಾಗಲೂ ಈ ಪಕ್ಷಕ್ಕೆ ನಮಗೆ ಒಂದು ಗೌರವ ಬರುತ್ತೆ ಅದಕ್ಕೆ ಕೈ ಮುಗಿ ಎಲ್ಲರೂ ನಾವು ಈಗಾಗಲೇ ನಮ್ಮ ಸಿದ್ದು ಭದ್ರ ಶೆಟ್ಟಿ ಅವರು ಓದ್ ಹೇಳಿಲ್ಲ ಅವನ್ನೆಲ್ಲ ನೀವು ಟ್ರೀಟ್ ಮಾಡ್ಕೊಟ್ರಿ ಅಂತ ನನ್ನ ಭಾವನೆ ಐತಿ ನಿಮ್ಗೆ ಗೊತ್ತಾಗ ನಿಗೂ ಬರ್ತಾರ ಅವ್ರಿಗೆ ಬಂದಾಗ ತಾವು ಅವ್ರ ಜೊತೆಗೆ ತಮ್ಮ ತಮ್ಮ ಊರಲ್ಲಿ ಭಾಗವಹಿಸಿ ಪ್ರಚಾರದಲ್ಲಿ ಅವ್ರ ಜೊತೆಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಗ್ರಾಮ ಪಂಚಾಯತ್ ಸದಸ್ಯ ಇರಬಹುದು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತ್ ಸದಸ್ಯರು ಯಾರೇ ಇದ್ರು ಕೂಡ ಅವ್ರ ಜೊತೆಗೆ ಪ್ರಚಾರಕ್ಕೆ ಹೋಗ್ರಿ ಅವ್ರ ಜೊತೆಗೆ ಹೋಗಿ ಮತಯಾಚನೆಯನ್ನು ಮಾಡ್ರಿ ಇನ್ನೂ ಮೂರು ದಿವಸ ಕಾಲಾವಕಾಶ ಐತಿ ಆ ಮೂರು ದಿವಸದಲ್ಲಿ ಏನೇನು ಬದಲಾವಣೆ ಮಾಡ್ಬೇಕು ಮಾಡಿ ಯಾರಿಗೆ ಕೊಟ್ಟಿದ್ರು ನಾನು ಏನೂ ಅನ್ನೋದಿಲ್ಲ ಆದ್ರೆ ನಮ್ಮ ಅಭ್ಯರ್ಥಿಗೆ ನಾವು ಹದಿನೆಂಟು ಮತಗಳನ್ನು ನಾವು ಕೊಡಬೇಕು ಅಂತ ಹೇಳಿ ಮತ್ತೊಮ್ಮೆ ನಾನು ಕೈ ಮುಗಿದು ತಮ್ಮಲ್ಲಿ ವಿನಂತಿ ಮಾಡ್ತೀವಿ